ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಂದು ಬಂದ್ಬಿಟ್ಟು ಮೈನಸ್ 2271 ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಅದಕ್ಕೆ ಅದನ್ನ ಕ್ಲಿಯರ್ ಮಾಡಬೇಕು ಅಂತ ನಾನು ಮತ್ತೆ ಆನ್ಲೈನ್ ಅಲ್ಲಿ ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ನಂದು ಕ್ಯಾಶ್ ಬ್ಲಾಕ್ ಆಗಿತ್ತು. ಸೊ ಆನ್ಲೈನಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ಬಂದ್ಬಿಟ್ಟು ಗಾಡಿನ ತಗೋತಾ ಇದ್ದೀನಿ. Everest fleetಲ್ಲಿ ಯಾರೇ ಮಾಡೋದಾದರೂ 60-40ಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಗೆ ಏನು ಅಂದರೆ ಏನೂ ಉಳಿಯಲ್ಲ. ಮಾಡೋದಾದರೆ ರೆಂಟಲ್ಲಿ ತೊಗೊಂಡು ಮಾಡಿ. 60-40ಲಿ ಮಾಡೋಕ್ಕೆ ಹೋಗಲೇಬೇಡಿ ಯಾವುದೇ ಕಾರಣಕ್ಕೂ. ಆಮೇಲೆ ಈ ಥರ ನಂತರ ಅನುಭವಿಸ್ತಾರೆ, ಡೈಲಿ ದುಡ್ಡೇ ಕಟ್ಟೋಕ್ಕೂ ಇರುತ್ತೆ, ಬಿಟ್ಟರೆ ಏನೂ ಸೇವಿಂಗ್ಸ್ ಇರಲ್ಲ. ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ಬಂದುಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, 2651 ರೂಪಾಯಿ ಆಗಿದೆ. 3567 ಕ್ಯಾಶ್ ಇದು ಅಂತ ಇದೆ, ಹೋಲ್ಡ್ ಆಗಿದೆ ಅಂತ. ಸೊ ಅದರಿಂದ ತುಂಬ ಪ್ರಾಬ್ಲಮ್ ಆಯಿತು ನನಗೆ. ಫುಲ್ ದುಡ್ದು ರಾತ್ರಿ ಎಲ್ಲ ದುಡ್ದಾದ ನಂತರ ಈ ಒಂದು 12 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಎಲ್ಲೋ ಸೈಡಲ್ಲಿ ಹಾಕಿ ಮಲಗಿದ್ದೆ. ಇವಾಗ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದಿದ್ದೀನಿ. ಸೊ ನೋಡ್ಬೋದು ನೀವು ನಿನ್ನೆ ಎಷ್ಟು ದುಡ್ದಿದ್ದೀನಿ ನಾನು ಅಂತ. ನೈಟ್ ಬಂದುಬಿಟ್ಟು ಬೆಳಿಗ್ಗೆ 10 ಗಂಟೆ 11 ಗಂಟೆಗೆ ಸ್ಟಾರ್ಟ್ ಆಗಿರೋದು. ನಾನು ನಿನ್ನೆ ಮಾಡಿರೋದು 2712 ರೂಪಾಯಿ. ನಿನ್ನೆ ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 11, 11:30 ಆಗಿದೆ ಅಷ್ಟು ದುಡ್ಡು ಮಾಡಬೇಕಂತಂದರೆ. ಸೊ ನಾನು ನಿಮಗೆ ದಯವಿಟ್ಟು ಹೇಳೋದೇನೆಂದರೆ, Everest fleetಲ್ಲಿ ಯಾರು 60-40ಲಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಮತ್ತೆ ಕೂಡ ಪೆಂಡಿಂಗ್ ಬ್ಯಾಲೆನ್ಸ್ ಅಂದರೆ 1682 ಅಂತ ಬಂದಿದೆ. ಹೋದ ವಾರನೂ ಇದೇ ಥರ ಬಂದಿದೆ, ಏನಂತಲೇ ಅರ್ಥ ಆಗಲ್ಲ. ಸೊ ನಿಮ್ಗಳಿಗೂ ಹೇಳ್ತಾ ಇರೋದು, 60-40ಲಿ Everest fleetಲ್ಲಿ ಮಾಡೋಕ್ಕೆ ಹೋಗಬೇಡಿ. ಮಾಡೋದಾದರೆ ರೆಂಟಲ್ಲಿ ತೊಗೊಂಡು ಮಾಡಿ, ಏನಾದರೂ ಮಾಡ್ಬೋದು. ಇಲ್ಲಾಂದರೆ ಇವ್ರು ಫೈನ್ ಕಟ್ಟಿ ಕಟ್ಟಿನೇ ಸಾಕಾಗುತ್ತೆ. ಸೊ ಹಾಗೆ ಹೇಳ್ತಾ ಫ್ರೆಂಡ್ಸ್, ಇನ್ನೂ ಏನಾದರೂ ಮಾಹಿತಿ ಬೇಕಿದ್ದರೆ ತಿಳಿಸಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.